ನಮಸ್ತೆ ಎಲ್ಲರಿಗೂ. ಇವತ್ತು ದಾಸವಾಳದ ಹೂವು ಯಾವ್ಯಾವ ಅರಳಿದಾವೋ ಬೆಳಗ್ಗೆನೇ ಹೂವು ಬಂದು ನೋಡಿ ಅದನ್ನು ನಿಮ್ಮ ಜೊತೆ ಶೇರ್ ಮಾಡಿಬಿಟ್ಟು ನಾನು ಇವತ್ತು ಏನೇನು ಮಾಡಿದೆ ಅಂತ ವಿಡಿಯೋ ಗಾರ್ಡನಲ್ಲಿ ವಿಡಿಯೋ ಶೇರ್ ಮಾಡ್ತಿದ್ದೀನಿ. ವಿಡಿಯೋ ಎಲ್ಲೂ ಸ್ಕಿಪ್ ಮಾಡದೆ ನೋಡಿ. ಹೊಸಬ್ರು ಯಾರಾದರೂ ಫಸ್ಟ್ ಸರಿ ಚಾನಲ್ ನೋಡ್ತಿದ್ರೆ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ. ನೋಡಿ, ಅಲ್ಲೊಂದು ಇಲ್ಲೊಂದು ಹೂವು ಕಡ್ದಾಕಿರುತ್ತೆ. ಜಾಸ್ತಿ ಇಲ್ಲ ಅಂದ್ರೂ ಸುಮಾರು ಆಪಿ ಆ ಕಡೆ ಎಲ್ಲರೂ ಮರೆಯಾಗಿದ್ದಾಗ ಬಂದು ಆ ಥರ ಕಡಿಯುತ್ತೆ. ತುಂಬ ಏನು ಹೋಗ್ತಾ ಇಲ್ಲ ಇವಾಗ ಹೂವು ತುಂಬ ಸಿಗುತ್ತೆ. ದೇವ್ರ ಪೂಜೆಗೆ ಹೂವನೇ ಜಾಸ್ತಿ ಆಗುತ್ತೆ. ನಾನು ಕಣಗಿಲಿಗೆ ಹೂವು ಕೀಳ್ತಾನೇ ಇಲ್ಲ ಈ ನಡುವೆ. ಬರೀ ದಾಸವಾಳ ಆಮೇಲೆ ಬೇರೆ ಬೇರೆ ಹೂವನ್ನೇ ನನಗೆ ಸಾಕಾಗುತ್ತೆ. ಇನ್ನು ಸಾಮಂತಿಗೆ ಅಂತೂ ತುಂಬ ಬಿಟ್ಟಿದೆಯಲ್ಲ, ಅವನ್ನು ಮಧ್ಯ ಮಧ್ಯ ಕೀಳ್ತಾ ಇರ್ತೀನಿ. ಇದು ನಾನು ಹೇಳಿದ್ನಲ್ಲ, ಕ್ಲೀನಿಂಗ್ ಎಲ್ಲ ಆಯಿತು, ಇನ್ನೊಂದು ಸ್ವಲ್ಪ ಇದೆ, ಇನ್ನೊಂದು ಗಂಟೆ ಗಂಟೆವರೆ ಕೆಲಸ ಅಂತ. ಅದು ಯಾವುದು ಅಂತ ತೋರಿಸ್ತೀನಿ. ವಿಡಿಯೋ ಪೂರ್ತಿ ನೋಡಿ, ನಿಮಗೆ ಗೊತ್ತಾಗುತ್ತೆ. ಇದು ಈ ಥರ ತಿಂಗಳಿಗೊಂದ್ಸರಿ ಮಾಡ್ಕೊಳ್ಳೋದ್ರಿಂದ ಮಳೆಗಾಲ ಆಗಲಿ, ಬಿಸಿಲುಗಾಲ ಆಗಲಿ ಅಥವಾ ಚಳಿಗಾಲ ಆಗಲಿ ಮಣ್ಣು ಲೂಸಾಗೇ ಇರುತ್ತೆ, ಚೆನ್ನಾಗಿ ಗಿಡಗಳು ಬೆಳೆಯುತ್ತೆ, ಏರ್ ಸರ್ಕ್ಯುಲೇಷನ್ನು ಬೇರುಗಳಿಗೆ ಚೆನ್ನಾಗಾಗುತ್ತೆ. ಅದರಿಂದ ನೀವು ಒಂದು ತಿಂಗ್ಳಿಗೆ ಒಂದ್ಸರಿ ಆದರೂ ಕಂಪಲ್ಸರಿ ಮಾಡ್ಕೊಳ್ಳಿ. ಅಥವಾ 15 ದಿನಕ್ಕೆ ಒಂದ್ಸರಿ ಸಾಮಾನ್ಯ ಹೇಳ್ತಾರೆ. 15 ದಿನಕ್ಕೆ ಒಂದ್ಸರಿ ಮಾಡ್ಕೊಳ್ಳೋಕ್ಕಾಗಿಲ್ಲ ಅಂದ್ರೂ ಇಷ್ಟು ದೊಡ್ಡ ಗಾರ್ಡನ್ ಇದ್ದಾಗ 15 ದಿನಕ್ಕೆ ಒಂದ್ಸರಿ ಆಗಲ್ಲ, ತಿಂಗ್ಳಿಗೆ ಒಂದ್ಸರಿ ಆದರೂ ಮಾಡ್ಕೋಬೋದು. ಏನಂದರೆ ಹಬ್ಬಬ್ಬ ಅಂದರೆ ಒಂದು 10-15 ದಿನ ಆಗುತ್ತೆ ಕೆಲಸ. ಅದಾದಮೇಲೆ ಇನ್ನೊಂದು 2-3 ತಿಂಗಳು ಅಷ್ಟಿರಲ್ಲ. ಮಧ್ಯ ಮಧ್ಯ ನೋಡಿಕೊಂಡು ಯಾವ ಜಾಸ್ತಿ ಗಟ್ಟಿ ಇದ್ದಾವೋ ಅವನ್ನು ಮಾತ್ರ ಸ್ವಲ್ಪ ಮಣ್ಣು ಲೂಸ್ ಮಾಡ್ಕೊಂಡು ಹೋಗ್ಬೋದು. ಎಲ್ಲ ಪಾಟು ಲೂಸ್ ಮಾಡೋಷ್ಟು ಇರಲ್ಲ. 2-3 ತಿಂಗಳು ನೋಡ್ಕೊಂಡು ನೋಡ್ಕೊಂಡು ಮಾಡ್ಕೋಬೋದು. ಅವಾಗ ತುಂಬ ಹಳೆ ಗಿಡಗಳು ಮಾತ್ರ ಬೇಗ ಗಟ್ಟಿಯಾಗಿರುತ್ತೆ ಮಣ್ಣು. ಇನ್ನು ಹೊಸ್ದಾಗಿ ರೀಪಾಟ್ ಮಾಡಿರೋದು ಅವೆಲ್ಲ ಮಾಮೂಲಿ ಚೆನ್ನಾಗೇ ಇರ್ತವೆ. ಏನಂದರೆ ಬೇಡದಿರೋ ಗಿಡಗಳು ಬೆಳೆತಾ ಇರ್ತವೆ. ರೀಪಾಟ್ ಮಾಡೋವಾಗ ಅದರಲ್ಲಿದ್ದ ಬೀಜ ಎಲ್ಲ ಬೇರೆ ಬೇರೆವು ಜರ್ಮಿನೇಟ್ ಆಗಿರ್ತವೆ, ಅವು ನಮಗೆ ಬೇಕಾಗಿರಲ್ಲ ಗಿಡಗಳು, ಅಂಥವೆಲ್ಲ ತೆಗ್ದಾಕಬೇಕು. ಹಂಗೆ ಮಾಡ್ಕೊಂಡು ಹೋದ್ರಿಗಿನ ಒಂದು 2-3 ತಿಂಗಳು ಈಸಿಯಾಗೇ ಇರುತ್ತೆ ಕೆಲಸ. ಅದು ಅಲ್ಲದೆ ಇವಾಗ ತರಕಾರಿ ಚಳಿಗಾಲದಲ್ಲಿಡೋ ತರಕಾರಿ ಬೀಜಗಳಿಗೆ ಎಲ್ಲದಕ್ಕೂ ಪಾಟ್ಗಳು ರೆಡಿ ಮಾಡ್ಕೊಳ್ಳೋದು ಅವು ಎಲ್ಲ ಮಾಡ್ಬೋದು. ನೋಡಿ, ಇದು ಇವಾಗ ಈ ಕಡೆ ಸಾಮಾನ್ಯ ಇನ್ನೂ ಒಂದು 4-5 ಗಿಡ ಏನೋ ಆ ಕಡೆ ರೋಡ್ ಸೈಡ್ ಇದೆ, ಆ ಕಡೆಯಿಂದ ಬಂದು ಹಳೇಲಿ ಕಡಿಯುತ್ತೆ ಅಂದ್ನಲ್ಲ, ಅವನ್ನು ಈ ಕಡೆ ತಗೊಂಡು ಶಿಫ್ಟ್ ಮಾಡಿಬಿಟ್ರೆ ಎಲ್ಲ ಗಿಡನೂ ಎದುರಿಗೆ ಒಂದೇ ಕಡೆ ಇದ್ದಂಗೆ ಇರುತ್ತೆ, 2 ಸಾಲು ಬರುತ್ತೆ. ಆ ಥರ ಮಾಡಬೇಕು ಅಂದ್ಕೊಂಡಿದ್ದೀನಿ. ಅದೊಂದು ಸ್ವಲ್ಪ ಕೆಲಸ ಇದೆಯಲ್ಲ, ಅದನ್ನು ಮುಗಿಸ್ಬಿಟ್ಟು ನಾನು ಆ ಗಿಡಗಳೆಲ್ಲ ಈ ಕಡೆ ಶಿಫ್ಟ್ ಮಾಡ್ತೀನಿ. ಶಿಫ್ಟ್ ಮಾಡಿಬಿಟ್ರೆ ಆವಾಗ ದಾಸವಾಳ ಎಲ್ಲ ಈ ಕಡೆ ಬಂದಂಗೆ ಆಗುತ್ತೆ. ಅದು ಓಡಾಡೋ ಜಾಗದಲ್ಲಿ ಆ ಕಡೆ ಕದ್ದು ಮುಚ್ಚಿ ಬರೋ ಜಾಗದಲ್ಲಿ ಇಲ್ದಂಗೆ ಆಗೋಗುತ್ತೆ. ನೋಡಿ, ಇದು ಒಂದು ಇವಾಗ ಈ ಕಡೆ ಸೈಡ್, ಇಲ್ಲಿಂದ ಆ ಕಡೆ ಸೈಡು ಕಡಿಯೋದು, ಇಲ್ಲೆಲ್ಲ ಬರಲ್ಲ, ಇಲ್ಲೆಲ್ಲ ಬರಲ್ಲ. ಇಲ್ಲಿ ಯಾಕೆಂದರೆ ಇಲ್ಲಿ ಆಪಿ ಓಡಾಡ್ತಾ ಇರುತ್ತೆ. ಆ ಸೈಡ್ ಸ್ವಲ್ಪ ನಾನು ಚೇರ್ ಹಾಕಿದ್ದೀನಲ್ಲ, ಆ ಸೈಡ್ ಹಿಂದ್ಗಡೆ ಗ್ರೀನ್ ನೆಟ್ ಕಟ್ಟಿರೋದ್ರಿಂದ ಅದಕ್ಕೆ ಮರೆಯಾಗೋಗುತ್ತೆ, ಅಲ್ಲಿಂದ ಬರುತ್ತೆ ಆ ಕಡೆ ಗೇಟಿಂದ. ನೋಡಿ, ಇದು ನನ್ನ ಫೇವ್ರೆಟ್ ಫ್ಲವರು, ಬೀಜದಿಂದ ಬಂದಿರೋದು. ಈ ಹೂವಿನಿಂದನೇ ನಂಗೆ ವಾಚಿಂಗ್ ಅವರ್ ಬಂದಿದ್ದು ಫಸ್ಟ್ ಹಾಕಿದಾಗ ಮಳೆಯಲ್ಲಿ. ಇವಾಗ ಇದು ಗಿಡ ಹೋಯ್ತು ಅಂದ್ಕೊಂಬಿಟ್ಟಿದ್ದೆ, ಆ ಥರ ಆಗಿತ್ತು ಆ ಗಿಡ ರೀಪಾಟ್ ಮಾಡಿದ್ಮೇಲೆ ಯಾಕೋ.
ಅಯ್ಯೋ ಮಾಡ್ಕೋಬಾರ್ದಾಗಿತ್ತು ಅನ್ಸ್ಬಿಡ್ತು ಬೀಜದಿಂದ ಬಂದಿರೋದು. ಅದು ಅಲ್ಲದೆ ಸ್ವಲ್ಪ ಹಾರ್ಡಾಗೆ ಪ್ರೂನ್ ಮಾಡಿದ್ದೆ, ಆದರೂ ಹಂಗೂ ಹಿಂಗೂ ಮಾಡಿ ಚೇತರಿಸ್ಕೊಂತು. ಸುಮಾರು 3 ತಿಂಗಳ ಮೇಲೆ ಆಯಿತು ಗಿಡ ಚೇತರಿಸ್ಕೊಳ್ಳೋಕ್ಕೆ. ಎಲ್ಲಿ ಹೋಗ್ಬಿಡುತ್ತೋ ಅಂದ್ಕೊಂಡೆ, ಆದರೂ ಚೇತರಿಸ್ಕೊಂಡಿದೆ. ಇನ್ನೂ ಯಾವ್ಯಾವ ಒಂದು 4 ಗಿಡ ಈ ಥರ ಇದೆ, ತುಂಬ ಡಲ್ಲಾಗಿದ್ದಾವೆ, ಬೇಗ ಬೇಗ ಚಿಗುರ್ತಾ ಇಲ್ಲ. ಅವು ಯಾವ್ಯಾವು ಅಂತ ಗೊತ್ತಾಗಬೇಕು ಅಂದರೆ ಹೂವು ಬಿಡಬೇಕು. ಇದೊಂದು ಹೂವು ಬಿಡ್ತು. ಇನ್ನೂ ಒಂದು ಕನಕಾಂಬ್ರ ಕಲರು, ಅದು ದೊಡ್ಡದಾಗಿ ಹೂವು ಬಿಡುತ್ತೆ, 2 ದಿನ ಇರುತ್ತೆ ಅರಳಿದರೆ ಅದು ಒಂದು. ಆಮೇಲೆ ಬೀಜದಿಂದ ಬಂದಿರೋ ಇನ್ನೂ 2 ಗಿಡ ಇರಬೇಕು, ನೋಡ್ತೀನಿ ಆ ಹೂವು ಬಿಟ್ಟಾಗ ಅದು ಗಿಡಗಳು ಇದಾವೋ ಇಲ್ವೋ ಅನ್ನೋದು ನಮಗೆ ಗೊತ್ತಾಗುತ್ತೆ. ನಾನಿಲ್ಲಿ ಶಂಖಪುಷ್ಪ ಗಿಡಗಳೆಲ್ಲ ಈ ಕಡೆ ತಂದಿಟ್ಟಿದ್ದೆ ನೋಡಿ. ಬಳ್ಳಿ ಗಿಡಗಳು ಹಬ್ಸೋಕ್ಕೆ ಜಾಗ ಇಲ್ಲ ಅಂದ್ರೂ ನಿಮಗೆ ಬಟ್ಟೆ ಒಣಗಾಕ ತಂತಿ ಕಟ್ತೀವಲ್ಲ, ಆ ಥರ ಕಟ್ಟೋಕ್ಕೆ ಜಾಗ ಇದ್ದಿದ್ರೂ ಕಟ್ಬಿಟ್ಟು ಅಲ್ಲಿ ಇಡ್ಬೋದು. ಆಮೇಲೆ ಇಲ್ಲಿ ಸೇವಂತಿಗೆ ಕಟ್ಟಿಂಗ್ ಅವತ್ತು ಹೇಳಿದ್ನಲ್ಲ ನಿಮಗೆ, ಕಟ್ಟಿಂಗ್ ಇಟ್ಟಿದ್ದು ಎಲ್ಲ ಚಿಗುರ್ತಾ ಇದೆ ನೋಡಿ, ಯಾವ ಒಣಗಿಲ್ಲ, ಎಲ್ಲ ಚಿಗುರ್ತಾ ಇದ್ದಾವೆ. ಈ ಥರ ಕಟಿಂಗ್ ಇಟ್ಟರು ಚಿಗುರುತ್ತೆ. ಇದು ರೋಸ್ಮೇರಿ ಕಟಿಂಗು. ಇವಾಗ ಮಳೆಗಾಲ ಅಲ್ವಾ, ಎಷ್ಟು ಕಟಿಂಗ್ ನಮ್ಮ ಹತ್ರ ಇರೋ ಕಟಿಂಗುಗಳು ಎಷ್ಟು ಸಾಧ್ಯನೋ ಅಷ್ಟು ಇಟ್ಕೋಬೋದು. ಯಾವ್ಯಾವ ಗಿಡ ಬೇಕು ಅನ್ಸಿರೋಲ್ಲ ಕಟಿಂಗ್ ಇಟ್ಕೊಂಡು ಮಳೆಗಾಲ ಕಳೆಯೋಷ್ಟೊತ್ತಿಗೆ ನಾವು ಅವು ಇನ್ನೊಂದು ಗಿಡ ರೆಡಿ ಮಾಡ್ಕೋಬೋದು. ಅದಕ್ಕೆ ನನಗೆ ಯಾವಾಗಾರು ಈ ಥರ ಪ್ರೂನ್ ಮಾಡ್ಕೊಂಡು ಗಿಡಗಳು ಕ್ಲೀನ್ ಮಾಡೋ ಪ್ರೂನ್ ಮಾಡ್ಕೊಂಡ್ರೆ ಆ ಕಟಿಂಗ್ ಬಿಸಾಕಲ್ಲ, ಅವನ್ನ ತೆಗೆದ್ಬಿಟ್ಟು ಒಂದು ಗ್ಲಾಸು ಅಥವಾ ಯಾವುದೋ ಒಂದು ಚಿಕ್ಕ ಪಾಟು ನಮಗೇನು ಸಿಗುತ್ತೋ ಅದರಲ್ಲಿ ಒಂದು ಬಾಟ್ಲು, ನೀರಿನ ಬಾಟ್ಲು ಇದ್ರೂ ಅರ್ಧಕ್ಕೆ ಕಟ್ ಮಾಡಿ ಅದರಲ್ಲಿ ಇಟ್ಕೋಬೋದು. ಈ ಥರ ಮಾಡ್ಕೊಂಡು ಕಟಿಂಗ್ ಇಟ್ಕೊಂಡಿರ್ತೀನಿ. ನನ್ನ ಹತ್ರ ಇರೋ ಗಿಡಗಳು ಜಾಸ್ತಿ ಅದೇ ಥರ ಇದ್ದರೆ ಇಲ್ಲಿ ಯಾವಾಗಾರು ಬರ್ತಾರಲ್ಲ, ಬಂದಾಗ ಅವ್ರು ಕೇಳಿದಾಗ ಅವ್ರಿಗೊಂದು ಎರಡು ಸಸಿ ಕೊಡೋಕ್ಕೂ ಆಗುತ್ತೆ ಅಂತ ನಾನು ಕಟಿಂಗೆಲ್ಲ ಎಸೆಯಲ್ಲ, ಗೊಬ್ಬರಕ್ಕೂ ಹಾಕಲ್ಲ. ಅವು ಕಟಿಂಗ್ ಆದಷ್ಟು ಮತ್ತೆ ಒಂದು ಗಿಡ ಮಾಡೋಕ್ಕೆ ನೋಡ್ತೀನಿ. ಇದು ಗೌರಿ ಹೂವು ಅಂತಾರೆ, ಕರ್ಣಕುಂಡಲ ಅಂತಾರೆ, ಅದು ಪಿಂಕ್, ಲೈಟ್ ಪಿಂಕು. ಆಮೇಲೆ ಇವೊಂದು ಇದ್ದಾವೆ ಹ್ಯಾಂಗಿಂಗ್ ಬಾಸ್ಕೆಟು. ಇವು ಏನಾಗಿಲ್ಲ, ಮೊನ್ನೆ ಮೊನ್ನೆ ಕ್ಲೀನ್ ಮಾಡಿದ್ದೀನಿ. ಆದರೆ ಅದರಲ್ಲಿ ಬೇಡದೇ ಇರೋ ಗಿಡ ಬೆಳೆದಿದ್ದಾವೆ, ಮೇಲಿಂದ ನೋಡಿದ್ರೆ ಗೊತ್ತಾಗುತ್ತೆ. ಅವನ್ನೊಂದೇ ಸ್ವಲ್ಪ ಕೆಳಗಿಳಿಸ್ಕೊಂಬಿಟ್ಟು ತೆಗೆದು ಒಣಗಿರೋ ಎಲೆ ಕಾಣುತ್ತಾ ಇದೆ ನೋಡಿ ಅಲ್ಲೆಲ್ಲ. ಇದು <clears throat> baby ಸನ್ರೋಜ್ ಗಿಡದಲ್ಲಿ ಒಣಗೋಗಿದ್ದಾವೆ ಹೂವು ಎಲ್ಲ, ಎಲೆ ಹೂವು. ಅವನ್ನೊಂಚೂರು ತೆಗಿಬೇಕು ಕೆಳಗಿಳಿಸ್ಕೊಂಡು. ಆಮೇಲೆ ನಿಂಬೆ ಗಿಡನೂ ಕ್ಲೀನ್ ಮಾಡ್ಕೊಂಡು ನಾನು ಎತ್ತು ಕಟ್ಟಿದ್ದೀನಿ ಒಂಚೂರು, ಅಲ್ಲಿ ಓಡಾಡೋವಾಗ ಮುಳ್ಳು ಚುಚ್ಚಬಾರ್ದು ಅಂತ. ನೋಡಿ ಇಲ್ಲಿಂದ ಸ್ಟಾರ್ಟ್ ಮಾಡಿದ್ದು ನಾನು, ಇಲ್ಲಿಂದ ಆ ಕಡೆ ಇದಿದೆ ಶೋ ಗಿಡ ಇಟ್ಟಿದ್ದೀನಿ, ಸ್ವಲ್ಪನೇ ಇರೋದಿಲ್ಲ. ಇದಾದಮೇಲೆ ನಾನು ರೋಜಾ ಗಿಡ ಕೆದಕ್ಬಿಟ್ಟು ಒಂದು ಸ್ವಲ್ಪ ಇದು ಮಾಡಿದ್ರೆ ಇಡೀ ಗಾರ್ಡನ್ನು ಮತ್ತೆ ಶುರು ಕ್ಲೀನ್ ಆದಂಗೆ ಆಗುತ್ತೆ. ಅದು ರೋಜಾ ಗಿಡ 2 ಸರಿ ಇವೆಲ್ಲ ಕೆಲಸ ಮುಗಿಯೋಷ್ಟೊತ್ತಿಗೆ ರೋಜಾ ಗಿಡ 2 ಸರಿ ಕ್ಲೀನ್ ಮಾಡ್ದಂಗೆ ಆಗುತ್ತೆ. ನೋಡಿ ಇಲ್ಲಿ ಇವೆಲ್ಲ ಮಾಡಿದ್ದೀನಿ. ಮಾಡಿ ಇವಾಗ ನೋಡಿ ಈ ಥರ ಕಸ ಹಾಕೋಕ್ಕೆ ಆ ಥರ ಡಬ್ಬ. ಆಮೇಲೆ ಇದು ಕಿಚನ್ ವೇಸ್ಟು ಇಟ್ಕೊಂಡಿದ್ದೀನಿ ಸ್ವಲ್ಪ, ಯಾವಕ್ಕಾರು ಬೇಕಾದರೆ ಹಾಕಬೇಕು ಅಂತ ಇಟ್ಕೊಂಡಿರ್ತೀನಿ. ಅಥವಾ ಕಲಸಿರೋ ಮಣ್ಣಾದರೆ ಅದನ್ನು ಇಟ್ಕೊಂಡಿರ್ತೀನಿ, ಯಾವ್ದಾದ್ರು ಪಾಟ್ಗಳಿಗೆ ಮಣ್ಣು ಕಮ್ಮಿ ಬಂದರೆ ಆ ಮಣ್ಣು ಹಾಕೋಕ್ಕೆ ಬರುತ್ತೆ ಅಂತ. ನೋಡಿ ಇವನ್ನ ಮಾಡಿಲ್ಲ ಇನ್ನು, ಅವನ್ನೆಲ್ಲ ಕ್ಲೀನ್ ಮಾಡಿದೆ. ಇವನ್ನೊಂದೇ ಒಂಚೂರು ಕೆದಕ್ಬಿಟ್ಟು ಸ್ವಲ್ಪ ಯಾಕೋ ಈ ಸರಿ ರೋಜಾ ಗಿಡಗಳು ತುಂಬ ಡಲ್ಲಾಗಿದ್ದಾವೆ, ಯಾವ ವರ್ಷವೂ ಈ ಥರ ಆಗಿರಲಿಲ್ಲ.
ಈ ವರ್ಷನೇ ಈ ಥರ ಆಗಿರೋದು. ನಾನು ರೀಪಾಟ್ ಮಾಡ್ಕೋಬೇಕಿವು. ರೀಪಾಟ್ ಮಾಡ್ಕೊಂಡ್ರೆ ಚೆನ್ನಾಗಾಗ್ಬೋದು. ಯಾಕೆಂದರೆ 2-3 ವರ್ಷ ಆಯಿತು ಅನಿಸುತ್ತೆ ನಾನು ರೀಪಾಟ್ ಮಾಡ್ಕೊಂಡು. ಅದರಿಂದ ಆ ಥರ ಗಿಡಗಳು ಸರಿಯಾಗಿ ಬೆಳೀತಿಲ್ಲ ಅಂತ ನನಗನ್ಸುತ್ತೆ. ನೋಡ್ಕೋಬೇಕು, ನೋಡ್ಕೊಂಡು ರಿಪಾಟ್ ಮಾಡ್ಕೋಬೇಕು. ಮಳೆಗಾಲ ಕಳೆಯೋಷ್ಟೊತ್ತಿಗೆ ಅವನ್ನು ಒಂದೊಂದು ರೀಪಾಟ್ ಮಾಡ್ಕೊಂಬಿಟ್ರೆ ಅವು ಚೆನ್ನಾಗಿ ಆಗ್ತವೆ. ಅವನ್ನು ಪಾಟ್ ತೊಳೆದು ಕ್ಲೀನ್ ಮಾಡ್ಕೊಂಡ್ರೆ ಚೆನ್ನಾಗಾಗುತ್ತೆ. ಆಮೇಲೆ ಈ ದಾಸವಾಳ ಕ್ಲೀನ್ ಮಾಡ್ಬೇಕಾದ್ರೆ ಒಂದೊಂದು ಕಡ್ಡಿ ಒಣಗೋಗಿತ್ತು, ಅವನ್ನೆಲ್ಲ ಕಟ್ ಮಾಡಿಬಿಟ್ಟು ಕಟ್ ಮಾಡಿರಲ್ಲಿ ನಾನು ಅರಶಿನ ಹಚ್ಚಿದ್ದೀನಿ. ಇಲ್ಲೂ ಬೇಡದೇ ಇರೋ ಗಿಡ ಬೆಳೆದಿರೋವೆಲ್ಲ ತೆಗೆದಿದ್ದೀನಿ. ಇದನ್ನೇ ನೋಡಿ ನಾನು ಹೇಳಿದ್ದು, ಇದಿಷ್ಟೇ ಸ್ವಲ್ಪ ಇತ್ತು ಅಂತೇಳಿದ್ದು. ಅದ್ರ ಜೊತೆಗೆ ರೋಜಾ ಗಿಡದ್ದು ಅದನ್ನು ಮಾಡ್ಕೊಂಡಿದ್ದೀನಿ. ಇದು ಎರಡನೇ ಸರಿ ರೋಜಾ ಗಿಡದ ಮಾಡ್ಕೊತಿರೋದು. ಅವನ್ನೆಲ್ಲ ಕ್ಲೀನ್ ಮಾಡ್ಕೊಂಡು ಇವನ್ನು ಸ್ವಲ್ಪ ಕೆದಕ್ಬಿಟ್ಟು ನಾನು ರೋಜಾ ಕಟ್ಟಿಂಗ್ ಎಲ್ಲ ಕ್ಲೀನ್ ರೋಜಾ ಪಾಟ್ಗಳು ಕೂಡ ಕ್ಲೀನ್ ಮಾಡ್ಕೊಂಡು ಸುತ್ತ ಅರಶಿನ ಹಾಕಿದ್ದೀನಿ. ಯಾಕೆಂದರೆ ಮಣ್ಣಲ್ಲಿ ಏನಾದ್ರು ಫಂಗಸ್ ಇದ್ರಿಗಿನ ಅದು ಕಮ್ಮಿ ಆಗಲಿ ಅಂತ ಅರಶಿನ ಹಾಕಿದ್ದೀನಿ. ಬೂದಿ ಹಾಕಿದ್ದೆ ಒಂದು ಸರಿ, ಆದ್ರೂ ಇದಾಗುತ್ತೆ ನೋಡಿ. ಹೂವು ಇನ್ನು ಅರಳಕ್ಕಿಂತ ಮುಂಚೆನೇ ಆ ಥರ ಒಣಗೋಗುತ್ತೆ, ಯಾಕೆ ಅಂತ ಗೊತ್ತಾಗ್ತಿಲ್ಲ. ರೀಪಾಟ್ ಮಾಡ್ಕೋಬೇಕು, ಮಾಡ್ಕೊಂಡ್ಮೇಲಾದ್ರು ಚೆನ್ನಾಗಾಗುತ್ತಾ ನೋಡಬೇಕು. ಮೊಗ್ಗುಗಳು ಬರುತ್ತೆ, ಹಂಗೆ ಕಂದೋಗುತ್ತೆ, ಹಂಗೆ ಮುಟ್ಟಿದ್ರೆ ಸಾಕು ಬಿದ್ದೋಗುತ್ತೆ, ಇಲ್ಲಾಂದರೆ ಮೊಗ್ಗಿನ ಸಮೇತನೇ ಒಣಗೋಗುತ್ತೆ. ಈ ಥರ ಆಗ್ತಾಯಿದೆ ರೋಜಾ ಗಿಡ. ತುಂಬ ಬೇಜಾರಾಗಿದೆ. ಮೊನ್ನೆ ಲಾಲ್ಬಾಗಿಂದ ತಂದಿದ್ದೀನಿ, ಅದನ್ನಿನ್ನೂ ನಾನು ರೀಪಾಟ್ ಮಾಡಿಲ್ಲ, ಇದ್ರ ಜೊತೆಗೂ ಇಟ್ಟಿಲ್ಲ. ಯಾಕೆಂದರೆ ಇದ್ರ ಜೊತೆಗಿಟ್ಟರೆ ಅಕಸ್ಮಾತ್ ಸ್ಪ್ರೆಡ್ಡು ಅದಕ್ಕೂ ಆಗ್ಬೋದು ಅನ್ನೋದಕ್ಕೆ ಅದನ್ನು ದೂರನೇ ಇಟ್ಟಿದ್ದೀನಿ. ಇವನ್ನೆಲ್ಲ ರಿಪಾಟ್ ಮಾಡಿದ ಮೇಲೆ ಅದನ್ನು ರಿಪಾಟ್ ಮಾಡ್ಕೋಬೇಕು. ಮಾಡ್ಕೊಂಡು ಆಮೇಲೆ ಎಲ್ಲ ಇಟ್ಟರೆ ಆಯಿತು ಅಂತ ಅಂದ್ಕೊಂಡಿದ್ದೀನಿ. ಮಲ್ಲಿಗೆ ಗಿಡಗಳು ಏನು ಮಾಡ್ಕೊಂಡಿಲ್ಲ, ಚೆನ್ನಾಗೇ ಇದ್ದಾವೆ. ಆದರೆ ಕಿಚನ್ ವೇಸ್ಟ್ ಗೊಬ್ಬರ ಇತ್ತು, ಅದಕ್ಕೆ ಎಲ್ಲವಕ್ಕೂ ಒಂದೊಂದು ಚೂರು ಹಾಕಿದ್ದೀನಿ ಅಷ್ಟೇ. ಗೊಬ್ಬರ ಹಾಕ್ಬೇಕಾದ್ರೆ ಸ್ವಲ್ಪ ಹಿಂಗೆ ಮಣ್ಣು ಕೆದಕಿ ಗೊಬ್ಬರ ಹಾಕಿದ್ದೀನಿ. ಇನ್ನೂ ಇದು ಸಂಪಿಗೆ ಗಿಡ ಕಸಿ ಕಟ್ಟಿರೋದು, ಏರ್ ಲೇರಿಂಗ್ ಮಾಡಿರೋದು ಇನ್ನೂ ಬೇರು ಎಳೀತಾ ಇರ್ಬೋದು, ಕಾಣಿಸ್ತಾ ಇಲ್ಲ ಮೇಲ್ಗಡೆ. ನೋಡಿ ಇಲ್ಲಿಂದ ಅಲ್ಲೇವರೆಗೂ ಒಂದು ದಿನದಲ್ಲಿ ಸುಮಾರು 2 ಅವರ್ ಕೆಲಸ ಆಯಿತು. ಇದಿಷ್ಟು ಮುಗಿಸ್ಬಿಟ್ರೆ ಪೂರ್ತಿ ಗಾರ್ಡನ್ನು ಎಲ್ಲ ಮುಗೀತು. ನೆಕ್ಸ್ಟ್ ವಿಡಿಯೋದಲ್ಲಿ, ಬರೋ ವಿಡಿಯೋದಲ್ಲಿ ಗಾರ್ಡನ್ ಪೂರ್ತಿ ಹಾಕ್ತೀನಿ ನಾನು, ಎಷ್ಟು ಗಾರ್ಡನ್ನು ಇದೆ ಅಂತ, ಅದೆಷ್ಟು ಗಾರ್ಡನ್ನು ಕ್ಲೀನ್ ಮಾಡಿದ್ದು ಎಷ್ಟಿದೆ ಅಂತ ತೋರಿಸ್ತೀನಿ ನಿಮಗೆ. ವಿಡಿಯೋ ಪೂರ್ತಿ ನೋಡಿ, ಆವಾಗ ಪೂರ್ತಿ ಗಾರ್ಡನ್ ನೋಡದೇ ಇರೋರು ಆ ಗಾರ್ಡನ್ ನೋಡಿಸಿದ್ರೆ ಖುಷಿಯಾಗ್ಬೋದು ಅಂತ ನೆಕ್ಸ್ಟ್ ವಿಡಿಯೋದಲ್ಲೇ ಅದನ್ನು ವಿಡಿಯೋ ಮಾಡ್ತೀನಿ. ಇವಾಗ ಮಾತ್ರ ಇದಕ್ಕೂ ಒಂಚೂರು ಅರಿಶಿನ ಗೊಬ್ಬರ ಎಲ್ಲ ಹಾಕಿದ್ದೀನಿ. ಮಲ್ಲಿಗೆ ಹೂವು ಬಿಟ್ಟು ಆಯ್ತಲ್ವ, ಅದಕ್ಕೆ ಒಂಚೂರು ಹೂವಾಗೋಗಿರೋ ಬಂಚಸ್ ಎಲ್ಲ ಕಟ್ ಮಾಡಿಬಿಟ್ಟು ಮತ್ತೆ ಒಂಚೂರು ಗೊಬ್ಬರ ಹಾಕಿದ್ದೀನಿ. ಯಾಕೆಂದರೆ ಇವು ಮತ್ತೆ ಕಟ್ ಮಾಡಿದ್ರೆ ಮತ್ತೆ ಮೊಗ್ಗಾಗ್ತವೆ, ಅದರಿಂದ ಆಗೋಗಿರೋ ಮಾತ್ರ ಕಟ್ ಮಾಡಿದ್ದೀನಿ. ಇನ್ನು ಮೊಗ್ಗಾಗಿರೋವೆಲ್ಲ ಅದೇ ಥರ ಬಿಟ್ಟಿದ್ದೀನಿ. ನಿಮಗೆ ಪಾಟ್ಗಳು ಗಮನಿಸಿದ್ರೆ ಗೊತ್ತಾಗ್ಬೋದು, ಮಣ್ಣೆಲ್ಲ ಕೆದಕಿದ್ದೀನಿ. ಇದು ಉಡುಪಿ ಮಲ್ಲಿಗೆ. ಈ ಸರಿ ಒಂದು 2-3 ಮೊಗ್ಗು ಬಿಡ್ತು. ಇವಾಗ ಮತ್ತೆ ಚಿಗುರ್ತಾ ಇದೆ ಗಿಡ. ನಾನು ಆ ಕುಡಿ ಬಂದಿರೋದೆಲ್ಲ ಟ್ರಿಮ್ ಮಾಡ್ತಾಯಿದ್ದೀನಿ, ಗಿಡ ಬುಷಿಯಾಗಿ ಬೆಳೀಲಿ ಅಂತ. ನೆಕ್ಸ್ಟು ವರ್ಷ ಅದು ನನಗೆ ಜಾಸ್ತಿ ಹೂವು ಸಿಗ್ಬೋದು, ನೋಡೋಣ. ನೋಡಿ ಇಲ್ಲಿಂದ ಅಲ್ಲೇವರೆಗೂ ಸುಮಾರು 1-1.5 ಗಂಟೆ ಕೆಲಸ ಅಷ್ಟೇ ಆಗಿದ್ದು, ಯಾಕೆಂದರೆ ಮೊನ್ನೆ ಮೊನ್ನೆ ಕ್ಲೀನ್ ಮಾಡಿದ್ದು. ಇಷ್ಟು ಹೂವು ಸಿಕ್ಕಿದೆ ಪೂಜೆಗೆ. ನಮಸ್ತೆ, ಇನ್ನೊಂದು ವಿಡಿಯೋದಾಗ ಸಿಗ್ತೀನಿ.